ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿರ್ತೀರಾ ಅಂತ. ಇದು ಶ್ರಾವಣ ಮಾಸಕ್ಕೆ ಮನೆ ಕ್ಲೀನಿಂಗ್ದು ಎರಡನೇ ವಿಡಿಯೋ ಆಗಿರುತ್ತೆ. ಮೊದಲನೇ ವಿಡಿಯೋ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಬೆಡ್ಶೀಟ್ಗಳು, ದಿಂಬಿನ ಕವರ್ಗಳು, ಹಾಗೆ ಮನೆ ಸ್ಕ್ರೀನ್ಗಳು ಎಲ್ಲದನ್ನು ಉಣಿ ಹಾಕೊಂಡು ಅದನ್ನೆಲ್ಲ ಒಗ್ದಾಕ್ತಾಯಿದ್ದೀವಿ. ಇಲ್ಲಿ ನಾನು ಒಗಿತಾ ಕೂತಿದ್ದೆ, ಮತ್ತು ನಮ್ಮ ಅಕ್ಕ ಎಲ್ಲ ಬಟ್ಟೆಗಳನ್ನು ಜಾಲಿಸ್ಕೊತಿದ್ರು, ಮತ್ತು ಹುಡುಗರುಗಳು ಅದನ್ನು ತೊಗೊಂಡೋಗಿ ಒಣಗಾಕೋತಾಯಿದ್ರು. ಅವ್ರು ಸ್ವಲ್ಪ ಹೊತ್ತು ಮಾತ್ರ ಒಣಗಾಕೊತಾಯಿದ್ರು. ಎಲ್ಲೋ ಬೇರೆ ಕಡೆ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗ್ಬೇಕಂತೇಳಿ ಅಕ್ಕ ಮಾತ್ರ ಸಂಜೆವರೆಗೂ ಉಳ್ಕೊಂಡಿದ್ರು. ಇಲ್ಲಿ ಎಲ್ಲ ಬಟ್ಟೆಗಳನ್ನು ಅಂದರೆ ಮುಂಚೆ ಇದ್ವಾಗಲೇ ಒಂದು ಸಬೀನ ಸಬೀನಲ್ಲ ನಿರ್ಮಾ ಪುಡಿ ತೊಗೊಬಂದು ಉಣಿ ಹಾಕ್ಕೊಂಡಿದ್ದೆ ನಾನು, ಬೇಗ ಕೊಳೆ ಬಿಡುತ್ತೆ ಅಂತ ಹೇಳಿ. ಈ ವಿಡಿಯೋನ ಒಂದು ಒಬ್ಬರು ವಿಡಿಯೋ ಮಾಡೋದಕ್ಕೆ ಮತ್ತು ಒಬ್ಬರು ಒಣಗಾಕೋದಕ್ಕೆ ಅಂತ ಇದ್ದರು. ನನ್ನ ನಾದಿನಿ ಮಗಳು ಭೂಮಿ ಮಾಡಿಕೊಟ್ಟಿರೋದು.
ಹ್ಞೂ ಜಾಲ್ಸಿ ಇನ್ಯಾವ್ದಾದ್ರು ದೊಡ್ಡ ತಪ್ಪಲೆ ಇದ್ರೆ ನೋಡ್ಬಿಟ್ಟು ಇವನು ಉನಿಯಾ ಕುಡಿಯಕ ಕೊಚ್ಚೋರು ಅಷ್ಟೇ.
ಹ್ಮ್ ಈಗ ಇಲ್ಲಿರೋದೊಂದು ಬಿಟ್ರೆ ಅದೊಂದು
ಅಷ್ಟೇನಾ? ಇನ್ಯಾವು ಇಲ್ವ ದೊಡ್ಡವು ಒಳಗೆ?
ಯಾವೂ ಇಲ್ಲ ಒಳಗಡೆ.
ನೋಡಿ, ಒಂದ್ ಬಿಂದಿಗೆ ಅಷ್ಟು ಹಿಡಿಯೋಷ್ಟು ತಪ್ಪಲೆ ಇದ್ರೂ ತಗೊಬನ್ನಿ, ಬತ್ತಾವೆಲ್ಲ ಇಟ್ಕಮ್ಮ. ಹ್ಞೂ, ಅಂಡೆ ಸಾಮಾನೆಲ್ಲ ಎತ್ತಾಕಿದ್ವಲ್ಲ, ಅವು ತಗೊಬನ್ನಿ. ಅಂಡೆ ಎಲ್ಲ ಅದು ಕಡೆಯ.
ತಪ್ಪಲೆ ಖಾಲಿ ಆದ್ರೆ ನೀರು ನಿಂತದ ಅದಕ್ಕೆ ಉಣಿ ಹಾಕೋಬಹುದು.
ಹಾ,
ಏನ್ ಮಾಡೋದು?
ಇಲ್ಲಿ ಕೆಳಗಡೆ ಮಡಗ್ ಬನ್ನಿ, ಇಲ್ಲಿ ಮೂಲೆಯಲ್ಲಿ.
ಅರ್ಧ ಗುಲಾಬಿ ಹೂವ ಮೇಡಮ್ಮ ಎಲ್ಲ
ಅವಳ್ದೆಲ್ಲ ಅಣ್ಣ ಮೂಲೆಗೆ ಓನೇ ಇಲ್ಲ. ಜೀವನ್ ಕೈಲಿ ಇಟ್ಕೊಂಡಿದ್ನ, ಜೇಬಲ್ಲಿ ಇಟ್ಕೊತೀನಿ ಅಂತ ಅವಂದಿರ್ಬೇಕು ಸುತ್ತರು.
ತರುಣಂದು
ಹ್ಮ್
ಬೇಕಾ ಮಾತ್ರ.
ಏನು
ಏನೋ ಕೊಟ್ಟದಂತ ಈಸ್ಕೊ ಮಮ್ಮಿ.
ಕೊಡುತ್ತೆ ಕಾಯ್ಕೊಂಡಿದ್ರೆ.
ಮತ್ತು ನಾವು ನಾನು ನಮ್ಮ ಅಕ್ಕ ಮತ್ತು ನನ್ನ ನಾದಿನಿ ಮಗಳು ಮೂರು ಜನನೂ ಏನೋ ಮಾತಾಡ್ತಾ ವಿಡಿಯೋ ಮಾಡಿರೋದು. ಆ ವಾಯ್ಸ್ ಕೊಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ನನ್ನದೇ ಓನ್ ವಾಯ್ಸ್ ಕೊಡ್ತಾ ಇದ್ದೀನಿ. ಹಾಗೆ ಇದು ನಮ್ಮ ಮನೆ, ನಾನು ಇಷ್ಟೊಂದು ಇದಾಗಿ ಏನು ತೋರಿಸಲಿಲ್ಲ ಯಾವಾಗಲೂ ಮುಂದೆಗಡೆ ಯಾವ ಥರ ಅನಿಸುತ್ತೆ ಅಂತ ಹೇಳಿ, ಅದಕ್ಕೆ ಇದನ್ನು ಎಡಿಟ್ ಮಾಡ್ದೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇದು ಒಂದಿನ ಒನ್ ಡೇ ಫುಲ್ಲು ಬಟ್ಟೆ ಒಗೆಯೋ ಕೆಲಸನೇ ಆಗಿತ್ತು. ನೆಕ್ಸ್ಟ್ ಬರೋ ಕ್ಲಿಪ್ಪು ಬಂದು ನೆಕ್ಸ್ಟ್ ಡೇದಾಗಿರುತ್ತೆ. ನಾವು ಒಂದಿನ ಪಾತ್ರೆ ಬೆಳ್ಕೊಂಡ್ವಿ, ಒಂದಿನ ಫುಲ್ ಬಟ್ಟೆ ಒಗೆಯೋದೇ ಆಯಿತು ನಮಗೆ. ಹಾಗೆ ನೆಕ್ಸ್ಟ್ ಡೇ ಎಲ್ಲ ಸಾಮಾನು ಅದದೇ ಪ್ಲೇಸ್ಗೆ ಜೋಡಿಸ್ಬಿಟ್ಟು ಬಟ್ಟೆ ಮಾತ್ರ ಮಡ್ಚ್ಕೊಡೋದಕ್ಕಾಗಲಿಲ್ಲ ನಮಗೆ.
ನೆಕ್ಸ್ಟ್ ಡೇ ಮನೆಯೆಲ್ಲನೂ ತೊಳ್ಕೊಂಡ್ವಿ. ಇದು ಇವಾಗಿನ ಸದ್ಯದ ಪರಿಸ್ಥಿತಿ ನಮ್ಮ ಅಡುಗೆ ಮನೆ. ಸಿಂಕಲ್ಲಿ ನೋಡಿ ಒಂದು ರಾಶಿ ಐತೆ, ಇದನ್ನೆಲ್ಲ ತೊಳಿಬೇಕಿವಾಗ. ಅಡುಗೆ ಮನೆಗೆ ನಲ್ಲಿ ನೀರು ಬರೋ ತನಕ ಬರೋದು ಬೇಡ ಅಂತ ಇದೆಲ್ಲ ದಿನಸಿ ಎಲ್ಲ ಕವರ್ ಕಟ್ಟಿಟ್ಟಿದ್ದೀನಿ, ಡಬ್ಬಿಗಳನ್ನೆಲ್ಲ ಬೆಳಗಕ್ಕೆ ಹಾಕಿದ್ದೀನಲ್ವ ಅದಕ್ಕೆ. ಇದು ಹಣ್ಣು, ಮತ್ತು ಇದು ಖಾರದ ಪುಡಿ ಡಬ್ಬಿಗಳು. ಇದು ಈ ತಿಂಗಳು ದಿನಸಿ ಸಾಮಾನು.
ಹ್ಮ್.
ಮತ್ತು ಇಲ್ಲಿ ತರಕಾರಿ ಗುಡ್ಡೆ.
ಯಾ ಕೋಳಿ ನೆಂಟರು ಬಂದಂಗೆ ಬರುತ್ತೆ ಹೋಯ್ತೆ.
ಅದಾದಮೇಲೆ ಇಲ್ಲಿ ನಮ್ಮ ಅಡುಗೆ ಮನೆ ಸಾಮಾನು, ನಾವು ಎಷ್ಟು ಯೂಸ್ ಮಾಡ್ತೀವೋ ಅಡುಗೆ ಮನೆಗೆ ಅದನ್ನೆಲ್ಲ ಒಂದು ಚೀಲಕ್ಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಸಾಮಾನು ನಾನು ಅಡುಗೆ ಮನೆಗೆ ಯೂಸ್ ಮಾಡುವಂಥದ್ದು. ನಾಲ್ಕು ಚೀಲ, ಒಂದು ಅದೇನದು ಅಂಡೆ ಅಂಡೆ ಇಟ್ಕೊಂಡಿದ್ದೀನಿ. ಇನ್ನು ಇದನ್ನೆಲ್ಲ ಈ ಕಿಟಕಿ ಎಲ್ಲ ಸೀಟ್ಬೇಕು. ನಮ್ಮ ಅಕ್ಕ ಸೀಟ್ತಿದ್ದಾರೆ, ತೋರಿಸ್ತೀನಿ ರೀ. ಈಚೆಗಡೆ ಸೀಟ್ತಿದ್ದಾರೆ ಅವರು. ಅದನ್ನ ಎತ್ತಕ್ಕ ಹಿಂಗೆ ಮೇಲಕ್ಕೆ ಬರ್ತದೆ ಆ ಕಡೆ ದಿನ. ನಾನು ಬಿಚ್ಚಿಲ್ಲ ಬಿಚ್ಚಿಲ್ಲ ಬಿಚ್ಚಿಕೊಡ್ತೀನಿ ರೀ. ಇವ್ರು ನೋಡಿ, ಆಯ್ಕಾ
ಆಯ್ತು.
ಇವ್ರು ನೋಡಿ, ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ಆರಾಮಾಗಿ.
ಅಮ್ಮ ನೋಡ್ಬಿಟ್ಟು ಬೋಯಿಸ್ಕತ್ತೆ.
ಅವ್ರು ನಾನು ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಿದ್ದಾರೆ. ನಮ್ಮ ಅತ್ತೆ ಕಾಲು ಹಾಕೊಂಡು ಕುತ್ಕೊಂಡು ನಮ್ಮ ಅಕ್ಕನಿಗೆ ಹೇಳ್ತವ್ರೆ ಹಿಂಗೆ ಹಿಂಗೆ ಮಾಡು, ಹಂಗಂಗೆ ಮಾಡಂತ. ಏನು ಅನ್ನಿಸ್ತಾ ಇದ್ದತ್ತೆ? ಏನು ಅನ್ನಿಸ್ತಾ ಇದ್ದು? ಕಾಲು ಮುರ್ಕೊಂಡಿರೋ ಖುಷಿ ಅನ್ನಿಸ್ತಾ ಇದ್ದ? ಸದ್ಯ ಮಾಡೋದು ತಪ್ಪಿತು ಎಲ್ಲನೂ ನನಗೆ ಅಂತ.
ಅಯ್ಯಪ್ಪ, ಈ ನೋವು ತಡೆಯೋರು ಯಾರು? ಕಷ್ಟ ಸುಖ ಒಂದೊಂದು
ಮುರ್ಕೊಂಡಿದ್ದೆ ಒಳ್ಳೇದಾಯ್ತು ಅಂತ ಅನ್ನಿಸ್ತಿಲ್ವಾ?
ಕೂತ್ಕೊಬೋದು ಅಂತ.
ಹ್ಞೂ.
ಆರಾಮಾಗಿ ಕುತ್ಕೊಂಡು ರೆಸ್ಟ್ ಮಾಡ್ತಿದ್ದೀರಾ. ಏನಪ್ಪ ನೋಯ್ತಿದೀಯಾ ಕಾಲು?
ಹಂಗೆ ನಿಂಗೆ ಎಳ್ಕೊತಾ ಬಂದರೆ ಮಾಡ್ಕ.
ತುಂಬ ಏನು ನೋಯ್ತಿಲ್ಲ ತಾನೇ?
ಅಷ್ಟು ನೋಯ್ದಿಲ್ಲ. ಈಟೆ ತಾವು ಗಂಟವಲ್ಲ ತಾಯಿ.
ಹ್ಞೂ
ಅದಕ್ಕೆ ಎರಡು ಎರಡು ಟವಲ್ ಸುತ್ಕೊಂಡಿದ್ದು, ಈಗ ಒಂದು ಇಸ್ಕೊಂಡಿನಿ.
ಹ್ಞೂ
ಇದು ಹಿಂಗೆ ಹೊಳ್ಕೊಬಾರ್ದು ಅಂತ ಅದಕ್ಕೆ ಹಿಂಗೆ ಹಾಕೊಂಡು ಹಾಕೊಂಡು ಹಾಕೊಂಡಿದ್ದು.
ಹ್ಞೂ ಮುಲ ಮುಲ ಅಂತ ಏನು ಅನ್ನಿಸ್ತಿಲ್ಲ ತಾನೇ ಗಾಯ?
ಚುಮ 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 ಗಾಯದ ಏನಿಲ್ಲ, ಇಲ್ಲಿ ಚುಮ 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 ಗ ಆ ಮುಂದ್ಗಡೆ ಏನೂ ಇಲ್ಲ.
ಹ್ಞೂ
ಇಲ್ಲಿಂದ ಇಲ್ಲಿ ಗಂಟ ಚುಮ.
ಹ್ಞೂ
ಬಿಗಿ ಅಲ್ವಾ?
ಹಾಂ, ಇದು ಬಂದು ನಮ್ಮ ರೂಮು. ನಾವು ಒಗ್ದಿರುವಂಥ ಬೆಡ್ಶೀಟ್ಗಳು, ಜಮ್ಖಾನ್ಗಳು, ಬೆಡ್ಶೀಟು, ರಗ್ಗು, ಬಟ್ಟೆಗಳು ಎಲ್ಲನೂ ಹಿಂಗೆ ಗುಡ್ಡೆ ಹಾಕಿದ್ದೀನಿ. ಅದು ಬಂದು ಹಸೆ ಮಣೆ, ಅದೇನು ಎತ್ತಿಟ್ಟಿಲ್ಲ ಇವಾಗ ಸದ್ಯ. ಕಿಟಕಿಗಳನ್ನೆಲ್ಲ ಸೀಟ್ಬಿಟ್ಟು ಇದನ್ನು ಸೀಟ್ಬಿಟ್ಟು ಅಡುಗೆ ಮನೆಯೆಲ್ಲ ಅವ್ರು ತೊಳ್ಕೊಡ್ತಾರೆ, ಅದನ್ನೆಲ್ಲ ತೊಳೆದ್ಬಿಟ್ಟು ಇದು ನಾನು ಅಡುಗೆ ಮನೆ ಕ್ಲೀನಿಂಗು ಹಾಗೆ ಕಿಟಕಿ ಕ್ಲೀನ್ ಮಾಡಿಕೊಂಡು ಆವತ್ತಿನ ದಿನನ ನಾನು ಅಷ್ಟರಲ್ಲೇ ಮುಗಿಸಿದೆ. ಹಾಗೆ ಆವತ್ತಿನ ದಿನ ನಮ್ಮ ಅಕ್ಕನೂ ಕೂಡ ಊರಿಗೆ ಹೋದರು. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತೆ. ಬಾಯ್.